ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಪದೇ ಪದೇ ಕಷ್ಟಗಳು ಬರುತ್ತವೆ ಅಂತ ನಿನ್ನ ಹಣೆ ಬರಹ ಸರಿಯಿಲ್ಲ ಅಂತ ಏನೂ ಅಲ್ಲ. ಮುಂದೆ ನಿನಗೋಸ್ಕರ ನಿನಗಾಗಿ ಒಳ್ಳೆಯ ದಿನಗಳು ಕಾಯುತ್ತಿವೆ ಎಂದು ಅರ್ಥ ಎಂಬ ಸುಭಾಷಿತದೊಂದಿಗೆ ಇವತ್ತಿನ ಪಂಚಾಂಗ ಶ್ರವಣ ಕಡೆಗೆ ಗಮನವನ್ನು ಹರಿಸೋಣ. ತಾರೀಕು 4/7/2025 ಶುಕ್ರವಾರ. ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲಪಕ್ಷ. ಇವತ್ತಿನ ಸೂರ್ಯ ಉದಯದ ಸಮಯ ಬೆಳಗ್ಗೆ 5:50ಕ್ಕೆ. ಸೂರ್ಯ ಅಸ್ತದ ಸಮಯ ಸಂಜೆ 6:50ಕ್ಕೆ. ಇವತ್ತಿನ ತಿಥಿ ನವಮಿ ತಿಥಿ. ಇವತ್ತಿನ ನವಮಿ ತಿಥಿ ಸಂಜೆ 4:32 ತನಕ ನವಮಿ ಇರುತ್ತೆ. ತದನಂತರ ದಶಮಿ ತಿಥಿ ಪ್ರಾರಂಭವಾಗುತ್ತೆ. ಇವತ್ತಿನ ನಕ್ಷತ್ರ ಚಿತ್ತಾ ನಕ್ಷತ್ರ. ಮಧ್ಯಾಹ್ನ ಅಂದರೆ ಸಂಜೆ 4:44 ತನಕ ಚಿತ್ತಾ ನಕ್ಷತ್ರ ಇರುತ್ತೆ. ತದನಂತರ ಸ್ವಾತಿ ನಕ್ಷತ್ರ ಪ್ರಾರಂಭವಾಗುತ್ತೆ. ಶಿವಯೋಗ ಮತ್ತು ತೈದುಲಕರಣ ಇದು ಇವತ್ತಿನ ಪಂಚಾಂಗದ ಶ್ರವಣ. ಇವತ್ತಿನ ದುರ್ಮುಹೂರ್ತದ ಸಮಯ ಹೀಗಿದೆ. ಬೆಳಗ್ಗೆ 8:26 9:18 ತನಕ. ಮತ್ತೊಂದು ದುರ್ಮುಹೂರ್ತದ ಸಮಯ ಮಧ್ಯಾಹ್ನ 12:46 1:38 ತನಕ ದುರ್ಮುಹೂರ್ತದ ಸಮಯ ಇರುತ್ತೆ. ಈ ದುರ್ಮುಹೂರ್ತದ ಸಂದರ್ಭಗಳಲ್ಲಿ ಯಾರೂ ಸಮೇತವಾಗಿ ಶುಭ ಕಾರ್ಯಗಳನ್ನು, ಒಳ್ಳೆಯ ಕಾರ್ಯಗಳನ್ನು ಖಂಡಿತವಾಗಿ ಮಾಡಬಾರ್ದಂತ ಹೇಳುವಂಥದ್ದು ಶಾಸ್ತ್ರದ ವಿಧಾನ. ತದನಂತರ ಇವತ್ತಿನ ರಾಹುಕಾಲದ ಸಮಯ ಹೇಗಿದೆ. ಬೆಳಗ್ಗೆ 10:43 ಮಧ್ಯಾಹ್ನ 12:20 ತನಕ ರಾಹುಕಾಲ ಇರುತ್ತೆ. ಇವತ್ತಿನ ಯಮಗಂಡಕ ಕಾಲ ಮಧ್ಯಾಹ್ನ 3:35 ಸಂಜೆ 5:13 ತನಕ ಯಮಗಂಡಕ ಕಾಲ ಇರುತ್ತೆ. ಇವತ್ತಿನ ಗುಳಿಕ ಕಾಲ ಬೆಳಗ್ಗೆ 7:22 9:05 ತನಕ ಗುಳಿಕ ಕಾಲ ಇರುತ್ತೆ. ಇದು ಇವತ್ತಿನ ಪಂಚಾಂಗ ಶ್ರವಣ. ಇವತ್ತಿನ ಅಮೃತ ಸಿದ್ಧಿ ಯೋಗ ಅಂತ ಹೇಳುವಂಥದ್ದು ಹೀಗಿದೆ. ಬೆಳಗ್ಗೆ 9:37 11:25 ತನಕ ಅಮೃತ ಸಿದ್ಧಿ ಯೋಗ ಇದೆ. ಇಂತಹ ಸಂದರ್ಭದಲ್ಲಿ ಒಳ್ಳೆಯ ಕೆಲಸಗಳು ಮಾಡಲಿಕ್ಕೆ ಬಹಳ ಯೋಗ್ಯವಾದ ಸಮಯ ಅಂತ ಹೇಳಿದ್ದು ಇದು ಅಮೃತ ಸಿದ್ಧಿ ಯೋಗದ ಒಂದು ಸಂದರ್ಭ.
ಮುಂದೆ 12 ರಾಶಿಗಳ ಕಡೆಗೆ ಗಮನವನ್ನು ಹರಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ ಬಹಳ ವಿಶೇಷವಾದಂಥ ದಿನ. ಸರಳ ಸಜ್ಜನಿಕೆಯ ನಿಮ್ಮ ರಾಶಿ ಬಲ ಸಾಕಷ್ಟು ಒಳ್ಳೆಯ ವಿಚಾರಗಳನ್ನು ಕಾಣಬಹುದು. ಆಸ್ತಿ ವಿಚಾರಗಳಲ್ಲಿ ಒಳ್ಳೆಯ ವಿಚಾರಗಳನ್ನು ಕಾಣಬಹುದು ಮತ್ತು ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಬಹಳ ಉತ್ತೇಜನ ಕಾಣುವಂಥದ್ದು ಅಥವಾ ಆ ಕೆಲಸವನ್ನು ಬಿಟ್ಟು ಮತ್ತೊಂದು ಕೆಲಸಕ್ಕೆ ಹೋಗುವಂಥ ಸಂದರ್ಭವೂ ಸಮೇತವಾಗಿ ಇವತ್ತು ಕಾಣದ ದಿನ ಇವತ್ತಾಗಿದೆ. ಇವತ್ತು ನಿಮ್ಮ ಒಂದು ಹೆಜ್ಜೆ ಬಹಳ ಉತ್ತಮವಾಗಿದೆ. ಸುಂದರವಾದಂಥ ವಾತಾವರಣವನ್ನು ನೀವು ಕಾಣಬಹುದು, ಒಳ್ಳೆಯ ವಿಚಾರಣೆ ಕಾಣಬಹುದು ಅಂತ ಹೇಳುವಂಥದ್ದು ನಿಮ್ಮ ಮೇಷರಾಶಿ ಭವಿಷ್ಯ ಇದಾಗಿದೆ. ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಕೆಲವೊಂದಿಷ್ಟು ಗೊಂದಲಮಯವಾದಂಥ ವಿಚಾರಗಳನ್ನು ಕಾಣಬಹುದು, ಸ್ವಲ್ಪ ನೋವುಗಳನ್ನು ಕಾಣಬಹುದು. ಇವತ್ತಿನ ದಿವಸ ಅಷ್ಟೊಂದು ಸಮಂಜಸವಲ್ಲ ಅನ್ನೋ ದಿನನೂ ಕಾಣ್ತಾ ಇದೆ ಇವತ್ತು. ಹಾಗಾಗಿ ಈ ಆರ್ಥಿಕ ಪರಿಸ್ಥಿತಿಯಲ್ಲಿ ಸಾಕಷ್ಟು ಹಿನ್ನಡೆಯನ್ನು ಕಾಣುವಂಥದ್ದು, ವ್ಯವಹಾರಗಳಲ್ಲಿ ಸ್ವಲ್ಪ ಲಾಭದ ನಿರೀಕ್ಷೆ ಕಡಿಮೆ ಆಗ್ಬೋದು, ಸ್ವಲ್ಪ ಮಟ್ಟಿಗೆ ಅವಮಾನಗಳನ್ನು ಕಾಣೋದ ದಿನ ಇವತ್ತಾಗಿರುತ್ತೆ. ಹಾಗಾಗಿ ಎಲ್ಲ ಕೆಲಸ ಕಾರ್ಯಗಳ ಬಗ್ಗೆನೂ ಸಮೇತವಾಗಿ ಸ್ವಲ್ಪ ಗಮನ ಹರಿಸಿ ಕೆಲಸ ಮಾಡೋದು ಉತ್ತಮ ಅಂತ ಹೇಳುವಂಥದ್ದು ನಿಮ್ಮ ವೃಷಭ ರಾಶಿ ಭವಿಷ್ಯ ಇದಾಗಿದೆ. ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಸಾಕಷ್ಟು ಲಾಭದಾಯಕವಾದಂಥ ದಿನ. ನೀವು ಯಾವುದೇ ಕೆಲಸ ಮಾಡಿದ ಸಮೇತವಾಗಿ ಬಹಳ ಯಶಸ್ಸನ್ನು ಕಾಣಬಹುದು. ಭಗವಂತನ ಆಶೀರ್ವಾದ ಖಂಡಿತ ಇವತ್ತು ನಿಮಗಿದೆ. ಅನಿರೀಕ್ಷಿತವಾಗಿ ಕೆಲವೊಂದು ವಿಚಾರಗಳು, ಕೋರ್ಟ್ ವ್ಯವಹಾರಗಳು, ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳು ಎಲ್ಲವೂ ಸಮೇತವಾಗಿ ಯಶಸ್ಸು ಕಾಣದ ದಿನ ಇವತ್ತಾಗಿರುತ್ತೆ ಅಂತ ಹೇಳುವಂಥದ್ದು ನಿಮ್ಮ ಮಿಥುನ ರಾಶಿಯ ಭವಿಷ್ಯ ಇದಾಗಿದೆ. ಕಟಕ ರಾಶಿ. ಇದ್ರ ಬಗ್ಗೆ ಸಂಬಂಧಪಟ್ಟಾಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ಹೊರಗಡೆ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದು ದಿನ ಇವತ್ತಾಗಿರುತ್ತೆ. ಹೋಟೆಲ್ಗಳಲ್ಲಿ ಅಲ್ಲಿ ಇಲ್ಲಿ ಕೆಲವೊಂದು ಆಹಾರಗಳನ್ನು ಸೇವನೆ ಮಾಡೋದ್ರಿಂದ ಆರೋಗ್ಯದಲ್ಲಿ ಕೆಲವೊಂದು ಏರುಪೇರು ಆಗುವಂಥದ್ದು ಕಾಣಬಹುದು ಇವತ್ತು. ಅದು ಹೊರತುಪಡಿಸಿದರೆ ನೀವು ಮಾಡುವಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಸಮೇತವಾಗಿ ಇವತ್ತು ಯಶಸ್ಸು ಕಾಣ್ತಾ ಇದೆ, ಒಳ್ಳೆಯ ವಿಚಾರಗಳೇ ಕಾಣಬಹುದು ಅಂತ ಹೇಳುವಂಥದ್ದು ನಿಮ್ಮ ಕಟಕ ರಾಶಿ ಭವಿಷ್ಯ ಇದಾಗಿದೆ. ಸಿಂಹರಾಶಿ. ಸಿಂಹರಾಶಿಯಲ್ಲಿ ಜೀವನದಲ್ಲಿ ನಿಮಗೆ ಸಾಕಷ್ಟು ಬದಲಾವಣೆಯನ್ನು ನೀವು ಕಾಣ್ತಾ ಇದ್ದೀರಿ, ಉತ್ತಮೋತ್ತಮವಾದ ಬೆಳವಣಿಗೆಯನ್ನು ಕಾಣ್ತಾ ಇದ್ದೀರಿ ಅನ್ನೋದು ಕಾಣ್ತಾ ಇದೆ ಇವತ್ತು. ಸಾಕಷ್ಟು ಜನರ ಸಹಕಾರ ಮತ್ತು ಪ್ರೋತ್ಸಾಹ ಸಿಗುವಂಥದ್ದು ಮತ್ತು ನೀವು ಮಾಡುವಂಥ ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮವಾದಂಥ ಲಾಭವನ್ನು ಪಡೆಯುವಂಥ ದಿನ ಇವತ್ತಾಗಿರುತ್ತೆ. ಮನೆಯಲ್ಲೂ ಸಮೇತವಾಗಿ ಸುಂದರವಾದಂಥ ವಾತಾವರಣ ಇವತ್ತು ಕಾಣ್ತಾ ಇದೆ. ಇವತ್ತು ನೀವು ಯಾವುದೇ ರೀತಿಯಾದಂಥ ಭಯಪಡಬೇಕಾದ ದಿನ ಅಲ್ಲ ಅಂತ ಹೇಳುವಂಥದ್ದು ನಿಮ್ಮ ಸಿಂಹರಾಶಿ ಭವಿಷ್ಯ ಇದಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಸಂಬಂಧಪಟ್ಟಾಗೆ ಬಹಳ ವಿಶೇಷವಾಗಿದೆ. ಬಂಧು ಮಿತ್ರರ ಒಂದು ಸಹಕಾರ, ಸಹೋದರರ ಒಂದು ಪ್ರೀತಿ ವಿಶ್ವಾಸ, ಅಕ್ಕ ತಂಗಿಯರ ಒಂದು ಪ್ರೀತಿ, ಮನೆಯಲ್ಲೂ ಸಮೇತವಾಗಿ ಉತ್ತಮವಾದಂಥ ವಾತಾವರಣ ಇವತ್ತು ನೀವು ಕಾಣೋದು ದಿನ ಇವತ್ತಾಗಿರುತ್ತೆ. ಆ ಒಂದು ವಾತಾವರಣ ನಿಮಗೆ ಸೃಷ್ಟಿಯಾಗ್ಬಿಟ್ರೆ ಇವತ್ತು ಸಂಪೂರ್ಣವಾಗಿ ನಿಮಗೆ ಖುಷಿಯಾಗಿರುವಂಥ ದಿನ ಇವತ್ತಾಗಿರುತ್ತೆ ಅಂತ ಹೇಳುವಂಥದ್ದು ನಿಮ್ಮ ಕನ್ಯಾ ರಾಶಿ ಭವಿಷ್ಯ ಇದಾಗಿದೆ. ತುಲಾರಾಶಿ. ತುಲಾರಾಶಿಯಲ್ಲಿ ಇವತ್ತು ಸಾಕಷ್ಟು ನೋವಿನ ಸಂದರ್ಭ ಅಂತ ಹೇಳೋದು ಕಾಣ್ತಾ ಇದೆ. ಮನೆಯಲ್ಲಿ ಉತ್ತಮವಾಗಿ ವಾತಾವರಣ ಇರೋದಿಲ್ಲ. ಸಣ್ಣ ಪುಟ್ಟ ವಿಚಾರಗಳಿಗೆ ಜಗಳ ಮಾಡ್ಕೊಳ್ಳೋಂಥದ್ದು, ನಿಮ್ಮ ಕೆಲಸ ಕಾರ್ಯಗಳಲ್ಲೂ ಸಮೇತವಾಗಿ ನಿಮ್ಮದೇ ತಪ್ಪಿದ್ರೂ ಸಮೇತವಾಗಿ ಅವ್ರ ಹತ್ರ ನೀವು ವಾದ ಮಾಡುವಂಥ ದಿನ, ನಿಮ್ಮಿಂದ ಇನ್ನೊಬ್ಬರಿಗೆ ಬೇಸರ ಆಗುವಂಥ ದಿನ ಇವತ್ತಾಗಿರುತ್ತೆ. ಹಾಗಾಗಿ ಇವತ್ತು ನಿಮ್ಮ ನಡೆ ಕೊಂಚ ಯೋಚನೆ ಮಾಡಿ ಮಾತಾಡೋದ್ರಿಂದ ಸಾಕಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೋದು ಅಂತ ಹೇಳುವಂಥದ್ದು ನಿಮ್ಮ ತುಲಾರಾಶಿಯ ಭವಿಷ್ಯ ಇದಾಗಿದೆ. ವೃಶ್ಚಿಕ ರಾಶಿ ಹಿತಕರವಾದಂಥ ವಾತಾವರಣ, ಮಹೋನ್ನತವಾದಂಥ ವಾತಾವರಣ, ಸಾಕಷ್ಟು ಕೆಲಸ ಕಾರ್ಯಗಳು ಜಯ ಆಗುವಂಥದ್ದು ಸಂದರ್ಭ, ವಾಹನಗಳನ್ನು ಖರೀದಿ ಮಾಡುವಂಥ ದಿನ, ವಿವಾಹಗಳಿಗೆ ಸಂಬಂಧಪಟ್ಟಂಥ ಶುಭ ಸೂಚನೆಯನ್ನು ಕಾಣುವಂಥ ದಿನ ಇವತ್ತಾಗಿರುತ್ತೆ. ಇವತ್ತು ನಿಮ್ಮ ಹೆಜ್ಜೆ ಬಹಳ ಉತ್ತಮವಾಗಿದೆ, ಯಶಸ್ಸಾಗುತ್ತೆ ಅಂತ ಹೇಳುವಂಥದ್ದು ನಿಮ್ಮ ವೃಶ್ಚಿಕ ರಾಶಿ ಭವಿಷ್ಯ ಇದಾಗಿದೆ. ಧನುಸ್ಸು ರಾಶಿ. ಧನುಸ್ಸು ರಾಶಿಯಲ್ಲಿ ಅನಿರೀಕ್ಷಿತವಾದಂಥ ಧನಾಗಮ, ಅನಿರೀಕ್ಷಿತವಾದಂಥ ಒಳ್ಳೆಯ ಕೆಲಸಗಳು ಮಾಡುವಂಥ ವಿಚಾರ, ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಇವತ್ತು ಧರ್ಮದ ಕೆಲಸಗಳನ್ನು ಇವತ್ತು ಪಾಲನೆ ಮಾಡ್ತಾ ಇದ್ದೀರಿ. ಸಾಕಷ್ಟು ಜನರಿಗೆ ಸಹಾಯವನ್ನು ಮಾಡೋದು ದಿನವೇ ಇವತ್ತಾಗಿರುತ್ತೆ. ಇವತ್ತಿನ ದಿವಸ ನಿಮಗೆ ಬಹಳ ವಿಶೇಷವಾದಂಥ ದಿನ ಇವತ್ತಾಗಿರೋದ್ರಿಂದ ಧೈರ್ಯವಾಗಿ ಮುಂದೆ ಹೋಗಿ, ಮುಂದಿನ ಯಶಸ್ಸಿನ ಫಲ ನಿಮಗೆ ಸಿಗುವಂಥ ದಿನ ಖಂಡಿತ ನಿಮಗೆ ಸಿಗುತ್ತೆ. ಒಳ್ಳೆಯದಾಗಲಿ. ಇದು ನಿಮ್ಮ ಧನುಸ್ಸು ರಾಶಿ ಭವಿಷ್ಯ ಇದಾಗಿದೆ. ಮಕರ ರಾಶಿ. ಮಕರ ರಾಶಿಯಲ್ಲಿ ಸ್ವಲ್ಪ ಮಟ್ಟಿಗೆ ಬೇಸರವಾದಂಥ ದಿನ. ಮನೆಯಲ್ಲಿ ಉತ್ತಮವಾದಂಥ ವಾತಾವರಣ ಇರೋದಿಲ್ಲ. ಹಾಗಂತ ನಿಮ್ಮ ಹೊರಗಡೆ ನೀವೇನೇ ಕೆಲಸ ಕಾರ್ಯ ಮಾಡಬೇಕಾದ ಸಮೇತವಾಗಿ ವೈಯಕ್ತಿಕ ವ್ಯವಹಾರಗಳಲ್ಲಿ ಉತ್ತಮವಾದಂಥ ಲಾಭವನ್ನು ಪಡೆದಿದ್ದೇನೆ ಇವತ್ತಾಗಿರುತ್ತೆ. ಇದು ನಿಮ್ಮ ಮಕರ ರಾಶಿಯ ಭವಿಷ್ಯ ಇದಾಗಿದೆ. ಕುಂಭರಾಶಿ. ಕುಂಭರಾಶಿಯಲ್ಲಿ ಇವತ್ತು ಮನಸ್ಸಿಗೆ ಸಾಕಷ್ಟು ನೋವುಗಳನ್ನು ಪಡಬೇಕಾಗುತ್ತೆ. ಎಲ್ಲ ಕೆಲಸ ಕಾರ್ಯಗಳು ಸಮೇತವಾಗಿ ಹಿನ್ನಡೆಯಾಗುವಂಥ ದಿನ. ವಾಹನಗಳ ಅಪಘಾತಗಳ ಭಯವನ್ನು ಕಾಣಬಹುದು ಇವತ್ತು. ಇವತ್ತು ದಿನ ಅಷ್ಟೊಂದು ಸಮಂಜಸವಲ್ಲವಾಗಿರೋ ಕಾರಣದಿಂದ ಉತ್ತಮವಾದಂಥ ಅಥವಾ ಹಣವನ್ನು ಖರ್ಚು ಮಾಡತಕ್ಕಂಥ ಯಾವ ಕೆಲಸಗಳಿಗೂ ಸಮೇತವಾಗಿ ಕೈ ಹಾಕಬೇಡಿ ಅಂತ ಹೇಳಿದದ್ದು ಇದು ನಿಮ್ಮ ಕುಂಭರಾಶಿ ಭವಿಷ್ಯ ಇದಾಗಿದೆ. ಮೀನರಾಶಿ. ಮೀನರಾಶಿಯಲ್ಲಿ ಸಾಕಷ್ಟು ಉತ್ತೇಜನ ಪಡೆಯುವಂಥ ದಿನ, ಸಂತೋಷವನ್ನು ಕೊಡುವಂಥ ದಿನ. ಒಳ್ಳೆ ಒಳ್ಳೆ ಕೆಲಸಗಳಿಗೆ ಇವತ್ತು ಕೈ ಹಾಕ್ತಾ ಇದ್ದೀರಿ. ನಿರೀಕ್ಷೆ ಇಲ್ಲದಂಥ ಕೆಲಸಗಳು ಇವತ್ತು ಸಕ್ಸಸ್ ಆಗ್ತವೆ. ಖಂಡಿತವಾಗಲೂ ಇವತ್ತು ದೇವಿ ಆರಾಧನೆ ಮಾಡೋ ಮುಖಾಂತರವಾಗಿ, ಯಾವುದೇ ದೇವಿ ಆಗಲಿ, ದೇವಿಯ ಆರಾಧನೆ ಮಾಡೋ ಮುಖಾಂತರವಾಗಿ ಅಥವಾ ರಾಹುಕಾಲದ ಸಮಯದಲ್ಲಿ ನಿಂಬೆ ಹಣ್ಣಿನ ದೀಪ ಹಚ್ಚೋದ್ರಿಂದ ನಿಮ್ಮ ಸಾಕಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತೀರಿ ಅಂತ ಹೇಳಿದದ್ದು ನಿಮ್ಮ ಮೀನರಾಶಿ ಭವಿಷ್ಯ ಇದಾಗಿದೆ. ಮುಂದಿನ ವಾರ ನಾವು ನೀವೆಲ್ಲ ಸಿಗೋಣ. ಎಲ್ಲಿ ತನಕ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರು ಸಮೇತವಾಗಿ 12 ರಾಶಿಗಳ ಭವಿಷ್ಯವನ್ನು ವೀಕ್ಷಣೆ ಮಾಡಿದ್ದೀರಿ. ಸರ್ವರಿಗೂ ಸಮೇತವಾಗಿ ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ರಾಶಿ ಭವಿಷ್ಯ ಕಡೆಗೆ ವಿರಾಮನು ಕೊಡೋಣ. ಸರ್ವೇ ಜನೋ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು. ಸರ್ವರಿಗೂ ಶುಭವಾಗಲಿ.